ಹೆಣ್ಮಗಳು ಬಂದು ನನ್ನ ಕುತ್ತಿಗೆ ಹಿಡ್ಕೊಂಡ್ರು. ಎದಕ್ರಿ ಅಂತ ಅಂದೆ. ನಂಗ ನೀ ಬೇಕಂದ್ಲು. ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ಕೊಂಡ್ರಿ. ಕುತ್ತಿಗೆ ಹಿಡ್ಕೊಂಡ್ಮ್ಯಾಗ ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಮಾಡ್ತೀನಿ ನೀನು ಅಂತಂದು ಬಾ ನೀನು ಅಂತಂದು ಹಿಂಗೆ ಕರ್ಕೊಂಬಂದು ಕರ್ಕೊಂಬಂದು ಯಾವ ಎಲ್ಲಿ ನಿಂತು ಬಿಸಿಲ ಎಲ್ಲಿಲ್ಲ ಹೊಳ್ಳಿ ಮುಂಜಾನೆ ಹಿಂಗೆ
ಕಾಣೆಯಾಗಿದ್ದ ಮಹಿಳೆಯೊಬ್ಬರು ಬಾವಿಯಲ್ಲಿ ಪತ್ತೆಯಾಗಿರುವ ವಿಚಿತ್ರ ಘಟನೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ತೋಟಗಂಟಿ ಗ್ರಾಮದಲ್ಲಿ ನಡೆದಿದೆ. ಕಾಣೆಯಾಗಿದ್ದ ವಿವಾಹಿತ ಮಹಿಳೆ ಅದೇ ಗ್ರಾಮದ ಹೊಲದಲ್ಲಿನ ನೀರಿಲ್ಲದ ಹಳೆ ಬಾವಿಯಲ್ಲಿ 3 ದಿನಗಳ ನಂತರ ಪತ್ತೆಯಾಗಿದ್ದಾರೆ.
ಹೆಣ್ಮಗಳು ಬಂದು ನನ್ನ ಕುತ್ತಿಗೆ ಹಿಡ್ಕೊಂಡ್ರು. ಎದಕ್ರಿ ಅಂತ ಅಂದೆ. ನಂಗ ನೀ ಬೇಕಂದ್ಲು. ನಾನು ಯಾಕೆ ಬೇಕವ ನಿನಗ? ನಿಂಗೆ ಬಂಗಾರ ಬೇಕಾ ಬೆಳ್ಳಿ ಬೇಕಾ ಅಂತ ಅಂದ್ರು. ನನ್ಗೆ ಏನೇನು ಬೇಡ, ನನ್ಗೆ ನೀನ ಬೇಕಂದ್. ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ಕೊಂಡ್ರಿ. ಕುತ್ತಿಗೆ ಹಿಡ್ಕೊಂಡ್ಮ್ಯಾಗ ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಮಾಡ್ತೀನಿ ನೀನು ಅಂತಂದು ಬಾ ನೀನು ಅಂತಂದು ಹಿಂಗೆ ಕರ್ಕೊಂಬಂದು ಕರ್ಕೊಂಬಂದು ಯಾವ ಎಲ್ಲಿ ನಿಂತು ಬಿಸಿಲ ಎಲ್ಲಿಲ್ಲ ಹೊಳ್ಳಿ ಮುಂಜಾನೆ ಹಿಂಗೆ
ಮಹಿಳೆಯನ್ನ ಪಾರ್ವತಿ ಎಂದು ಗುರುತಿಸಲಾಗಿದ್ದು, ಸದ್ಯ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ತೋಟಗಂಟಿ ಗ್ರಾಮದಿಂದ ಕೋಚಲಾಪುರಕ್ಕೆ ಹೋಗುವ ಮಾರ್ಗದಲ್ಲಿರುವ ಮನೆಯಲ್ಲಿ ವಾಸವಿದ್ದ ಪಾರ್ವತಿ ವೀರಯ್ಯ ಕಲ್ಮಠ್ ದಂಪತಿಗೆ 6 ತಿಂಗಳ ಹಿಂದಷ್ಟೇ ಮದುವೆಯಾಗಿತ್ತು. ಕಳೆದ ಆಗಸ್ಟ್ 20ರಂದು ಪಾರ್ವತಿ ನಾಪತ್ತೆಯಾಗಿದ್ದರು. ಪತಿ ಹಾಗೂ ಅವರ ಕುಟುಂಬದವರು ಎಲ್ಲೆಡೆ ಹುಡುಕಿ ಎಲ್ಲಿಯೂ ಸಿಗದೇ ಇದ್ದಾಗ ನರೇಗಲ್ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾಗಿರುವ ಕುರಿತು ದೂರು ನೀಡಿದ್ದರು. ಆಗಸ್ಟ್ 22ರಂದು ಗ್ರಾಮದಿಂದ ಅಂದಾಜು 1 ಕಿಲೋಮೀಟರ್ ದೂರದ ಬಾವಿಯಲ್ಲಿ ಮಹಿಳೆಯೊಬ್ಬರು ಅರಚುತ್ತಿರುವುದು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಕೃಷಿಕರಿಗೆ ಕೇಳಿಸಿದೆ. ಆಗ ಅವರು ಹಗ್ಗದ ಸಹಾಯದಿಂದ ಮಹಿಳೆಯನ್ನ ರಕ್ಷಣೆ ಮಾಡಿದ್ದಾರೆ. ಜೊತೆಗೆ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಆಗಸ್ಟ್ 20ರಂದು ಬೆಳಗ್ಗೆ 5ರ ಸುಮಾರಿಗೆ ಮನೆ ಮುಂದೆ ಕಸಗುಡಿಸಲೆಂದು ನಿಂತಿದ್ದಾಗ ವಯಸ್ಕ ಮಹಿಳೆಯೊಬ್ಬರು ನನ್ನ ಕುತ್ತಿಗೆ ಭಾಗ ಹಿಡಿದು ಮನೆ ಬಿಟ್ಟು ಬರುವಂತೆ ಬಲವಂತ ಮಾಡಿದಳು. ಕೈ ಬಳೆ ಕಾಲುಂಗುರ ನೀಡುವಂತೆ ಒತ್ತಾಯಿಸಿದಳು. ಬಳಿಕ ನನ್ನನ್ನು ಎಳೆದುಕೊಂಡು ಬಂದು ಬಾವಿಗೆ ತಳ್ಳಿದಳು. ಬಾವಿಗೆ ಬಿದ್ದ ಮಾರನೇ ದಿನ ನನಗೆ ಪ್ರಜ್ಞೆ ಬಂದಿದೆ. ಆಗ ಕಿರುಚಿದರೂ ಯಾರೂ ಸಹಾಯಕ್ಕೆ ಬರಲಿಲ್ಲ. ಆಗಸ್ಟ್ 22ರಂದು ಧ್ವನಿ ಕೇಳಿದ ಜನರು ನನ್ನನ್ನು ಕಾಪಾಡಿದ್ದಾರೆ ಎಂದು ಪಾರ್ವತಿ ಮಾಹಿತಿ ನೀಡಿದ್ದಾರೆ. ಕಾಣೆಯಾದ ನಂತರ ಹೊಲ ಮನೆ ಊರೂರು ಹುಡುಕಿದ್ದೆವು, ಎಲ್ಲಿಯೂ ಸಿಗದ ಕಾರಣ ದೂರು ಕೊಟ್ಟಿದ್ದೆವು. ಬಾವಿಯಲ್ಲಿ ಬಿದ್ದು ರಕ್ಷಣೆಗೆ ಕೂಗುತ್ತಿರುವ ವಿಷಯ ಗೊತ್ತಾದ ನಂತರ ಆಕೆಯನ್ನು ರಕ್ಷಿಸಿ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದ್ದೇವೆ ಅಂತ ಮಹಿಳೆಯ ಪತಿ ವೀರಯ್ಯ ಮಾಹಿತಿ ನೀಡಿದ್ದಾರೆ. ಈ ವಿಚಿತ್ರ ಘಟನೆಯ ನಂತರ ಗ್ರಾಮದ ಮಹಿಳೆಯರು ಭಯಭೀತಗೊಂಡಿದ್ದಾರೆ. ನಸುಕಿನ ಜಾವ ಓಡಾಡಲು ಹೆದರುವಂತಾಗಿದೆ ಎಂದು ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ನಮ್ಮಲ್ಲಿ ಪ್ರಕರಣ ದಾಖಲಾಗಿಲ್ಲ, ಆದರೆ MLC ಆಗಿದೆ. ಮಹಿಳೆಯನ್ನ ಬಾವಿಯಿಂದ ಹೊರಗೆ ತೆಗೆದಾಗ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಗದಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ವಿಚಾರಣೆ ನಡೆಸಿ ಹೆಚ್ಚಿನ ಮಾಹಿತಿ ಸಂಗ್ರಹಿಸಲಾಗುವುದು ಎಂದು ನರೇಗಲ್ ಪೊಲೀಸ್ ಠಾಣೆ SI ಐಶ್ವರ್ಯ ನಾಗರಾಳ್ ತಿಳಿಸಿದ್ದಾರೆ.
ಅಲ್ಲಿ 4 ಗಂಟೆಕ ಎಚ್ಚರ ಆತ್ರಿ. ಬಂದ್ರಿ ಹೊರ್ಯಾಕ. ಬಂದು ಕಾಲ್ ಮಾಡ್ದು ಕಸ ಬಳಿಬೇಕಂತಂದು ಕಸ ಹಿಡ್ಕಂದ್ರಿ ಕಾಲ್ ಮಾಡಿದ್ರಿ. ಅಲ್ಲಿಂದ ಕೊಸಲಪ್ಪಲಿದ್ದ ಒಂದ್ ಹೆಣ್ಮಗಳು ಬಂದ್ರಿ. ಹೆಣ್ಮಗಳು ಬಂದ್ ನನ್ ಕುತ್ತಿಗೆ ಹಿಡ್ಕಂದ್ರಿ. ಎದಕ್ರಿ ಅಂತ ಅಂದೆ. ನಂಗ ನೀ ಬೇಕಂದ್ಲು. ನನ್ ಯಾಕ್ ಬೇಕವ ನಿನಗ? ನಿಂಗ್ ಬಂಗಾರ ಬೇಕಾ ಬೆಳ್ಳಿ ಬೇಕಾ ಅಂತ ಅಂದ್ರಿ. ನನ್ಗ ಏನೇನು ಬೇಡ, ನನ್ ನೀನ ಬೇಕಂದ್ಲು. ತಡಿಯಾಗಾರ ನನ್ ಗಂಡ ನಾ ಒಳಗ ಹೇಳಿ ಬರ್ತೀನಿ ನಾನು ಅಂತ ನಾನು ಅಂದೆ. ಅಯ್ಯ ಹೋಗ್ಬೇಡ ನೀನು, ಇಲ್ಲೇ ಬಾ ನೀನು ಅಂತಂದು ಕುತ್ತಿಗೆ ಹಿಡ್ಕೊಂಡು ಹಿಂಗ್ ಅಲ್ಲಿ ಬಾಗಿಲು ತಕನ ಹೋಗಿ ಕುತ್ತಿಗೆ ಹಿಡ್ಕೊಂಡು ಹಿಂಗ್ ಬಗ್ಗಿಸಿ ಅದನ್ನ ಹಾಕಿ ಬಂದ್ರಿ. ಅವ್ನ್ ಬಂದು ಎಚ್ಚರಾಕನಲ್ರಿ, ಮತ್ತೆ ನಾವು ಹೋತಂದ್ರ ಬರ್ತಾನ ಹಿಂದಕ್ಕ, ಅದನ್ನ ಹಾಕಿ ಬಾ ಅಂತ ಅಂದ್ರಿ. ಮತ್ತೆ ಅದ್ನ ಕದ ಹಾಕಿ ಎಳ್ಕೊಂಬಂದ್ ಬಿಟ್ಬಿಟ್ರಿ.
ಕದ ಹಾಕಿ ಮತ್ತೆ ಏನಾರ ಕಟ್ಟಿದ್ದೇನ ಅದಕ್ಕ?
ಇದನ್ರಿ ಅರ್ಬಿ.
ಅರ್ಬಿ ನೀನ ಕಟ್ಟಿ?
ಇಲ್ರಿ, ಮೊದ್ಲಾಕನ ಕಟ್ಟಿದ್ದಿರಿ. ಇದಿತ್ತಲ್ರಿ. ಹಂಗಾಗಿ ಹೊರ ಒಳಗ್ ಹೋಗುತ್ತನ್ನಕ ಹಂಗಾಗಿ ನಾಯಿ ಹೊಕ್ಕೊಂತಂದ್ರ ಅರ್ಬಿ ಕಟ್ಟಿದ್ದೀರಿ ನಾವು. ಅದಕ್ಕ ನಿನ್ ಗಂಡ ಬರ್ತಾನ, ಇನ್ ಅರ್ಬಿ ಹಾಕಂತ ಅಂದ. ಏನೋ ಗೊತ್ತಿಲ್ಲ ಅಂತಂದೆ. ನಾ ಹಾಕಿನ್ಲಿ, ಗೊತ್ತಿಲ್ಲ ನನಗಂತಂದೆ. ಹಾಕಿನ್ರಿ. ಹಾಕಿದ ಮ್ಯಾಗ ನಾನು ಕುತ್ತಿಗೆ ಹಿಡ್ಕೊಂಬನ್ರಿ. ಇಲ್ಲೇ ಬಿಚ್ಕೊಂಡಾಳ ಏನ್ ಅಲ್ಲಿ ಬಿಚ್ಕೊಂಡಾಳ, ನಿನ್ನೆ ಮನ್ ರಾತ್ರಿ ನೋಡ್ಕೊಂಡಿನ್ರಿ.
ಏನ್ ಬಿಚ್ಕೊಂಡಾಳ?
ತಾಳಿ ರೀ.
ತಾಳಿಲ್ಲ?
ತಾಳಿಲ್ರಿ.
ಹಾ ಹಾ ಹಾ.
ಕಾಲುಂಗ್ರ ಒಂದ್ ಬಿಟ್ಟು ಹೇಳ್ರಿ.
ಕಾಲುಂಗ್ರ ಮತ್ತ ಒಂದ ಐತಿ ನಿಂದ ಈಗ?
ಹ್ಞೂ, ಒಂದು.
ಎಡಗಾಲ ಬಲಗಾಲ ಇದು?
ಇದು ಎಡಗಾಲ.
ಎಡಗಾಲ ಆಗತ್ತಲ್ಲ ಅದ. ಅದು ಒಂದು ಉಚ್ಕೊಂಡಾಳ.
ಅದೊಂದು ಉಚ್ಕೊಂಡಾಳೇನ್ರಿ ನೋಡ್ನ್ಯಾನ್ರಿ.
ಅಲ್ವೇ ಮುದುಕಿ, ತಾಳಿ ನೀನು ಬರೋ ಮುಂದ ಎತ್ತು?
ಇತ್ರಿ. ಇತ್ರಿ, ಕುತ್ತಿಗೆ ಹಿಡ್ಕೊಂಡಿಲ್ಲಲ್ರಿ, ಇತ್ರಿ. ಹೊಳ್ಳಿ ಕಣ್ಣು ಮುಚ್ಚಕಂತಲ್ರಿ, ಗಾಂಜಾದಾಗ ಎಳ್ಕೊಂಬಂದ್ ಬಿಟ್ರಿ. ಕುತ್ತಿಗೆ ಹಿಡ್ಕೊಂಡ್. ಎಳ್ಕೊಂಬಂದ್ಲಲ್ಲ ನಾ ಇಲ್ಲಿ.
ನೀನು ಎಲ್ಲಿ ಹಾಸಿ ಬಂದಿ ಅನ್ನೋದು ನಿನಗೆ ಗೊತ್ತೈತೇನ?
ಎಲ್ಲೆಲ್ಲ ಕರ್ಕೊಂಬಂದ ಏನ್ರಿ?
ಅಲ್ಲ ಅಲ್ಲ, ನಿನಗೆ ಏನ್ರ ಒಂದ್ ಸ್ವಲ್ಪ ಅರಿವೈತೇನ ಅವಾಗ?
ಒಂಚೂರು ಅರಿವಿಲ್ರಿ.
ಏಟಿ ಇರ್ತಿಲ್ಲ.
ಕಣ್ಣು ಮುಚ್ಚಿ ಅಂದಾಳ್ರಿ, ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ದಾಳ್ರಿ. ಏನ್ ಗೊತ್ತಾಗ್ಬೇಕ್ರಿ?
ಹಾ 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 ಹಾ.
ಕಣ್ಣು ಮುಚ್ಚಿ ಕುತ್ತಿಗೆ ಹಿಡ್ಕೊಂಡ್ರಿ. ಕುತ್ತಿಗೆ ಹಿಡ್ಕೊಂಡ್ಮ್ಯಾಗ ನನ್ಗೆ ಯಾಕೆ ಬೇಕು, ನನ್ಗೆ ಯಾಕೆ ಇದು ಮಾಡ್ತೀನಿ ನೀನು ಅಂತಂದಂದೆ. ನೀನ್ ಬಾ ನೀನು ಅಂತಂದು ಹಿಂಗೆ ಕರ್ಕೊಂಬಂದ್ರಿ. ಹಿಂಗೆ ಕರ್ಕೊಂಬಂದು ಯಾವ ಎಲ್ಲಿ ನಿಂತು ಬಿಡಿಸಿಲ್ಲ, ಎಲ್ಲಿಲ್ಲ. ಹೊಳ್ಳಿ ಮುಂಜಾನೆ ಹಿಂಗೆ ಬೆಳಕಿತ್ತಲ್ಲ ಹೊಳ್ಳಿ ನೋಡ್ಕೊಂಡೀನಿ.
ಅಲ್ಲವಾ, ಇಲ್ಲಿ ಬಂದಿಂದ ನಿನಗ ಎಷ್ಟನೇ ದಿನಕ್ಕೆ ಅರು ಬಂತು?
ಹೊಳ್ಳಿ ಮಳೆ ಮರ್ಸಿನ ರೀ ಬೆಳಕು.
ಮಳೆ ಮರಿದಿನ ಅವರು ಬಂದ್ರ ಅವತ್ತ ಮತ್ತೆ ಯಾಕೋ ಕೂಗಬಾರ್ದು ನೀನು?
ಕೂಗಿನ್ರಿ.
ನಿನ್ನ ಯಾರು ಯಾರು ನೀನ್ ಕೂಗಿದ್ದು ಕೇಳಿಲ್ಲ ಅವ್ರಿಗೆ?
ಏಕ ಕೂಗಿನ್ರಿ. ಏಕ ಕೂಗಿನ್ರಿ. ಏಕ ಕೂಗಿನ್ನೆ ಅಕ್ಕ ಇವತ್ತು ಕೂಗಂತಿದ್ರಿ.
ಇವತ್ತು ಕೂಗಿದ್ಯಾಗ ನಿನ್ನ ಹಣಿಕ್ ಬಂದು ಯಾರು ನೋಡಿದ್ರು?
ಮುಂಜಾನೆ ನಾ ಒಂದಿಷ್ಟು ಗಂಡ್ಮಕ್ಳು ಬಂದು ನೋಡಿದ್ರು.
ನಿನಗೆ ಯಾರು ಅನ್ನೋ ಪ್ರಜ್ಞೆ ಇಲ್ಲ ಅಂತ ಮತ್ತೆ ಅವ್ರು ದೂರ ಆಕಾರಲ್ಲ, ಹೌದಲ್ಲ?
ಇಲ್ರಿ ಅವ್ರು. ಒಂದಿಷ್ಟು ಮಂದಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.